ಎಲ್ಲ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಮನುಷ್ಯ ಹೇಗೆ ಬದುಕಬೇಕು, ಬದುಕಿನಲ್ಲಿ ಏನನ್ನ ಅನುಭವಿಸಬೇಕು, ಸಾಧಿಸಬೇಕು, ಇವೆಲ್ಲ ಪ್ರಶ್ನೆಗಳು. ಬದುಕ ಅನ್ನೋದು ಬಹಳ ಅಮೂಲ್ಯ, ಅದರಂಥ ವಸ್ತು ಇಲ್ಲ. ಅದನ್ನು ನಾವು ಕ್ರಯಕ್ಕೆ ತರಲಿಕ್ಕಾಗೋದಿಲ್ಲ. ಬದುಕಂದರೆ ಹಾಗೆ. ಅದಕ್ಕೆ ಬೆಲೆ ಏನು ಕಟ್ಟುವುದು ಹೇಗೆ? ಈಗೊಂದು ಪಣತೆದ, ಎಣ್ಣೆ ಬತ್ತಿಗಳದಾವ, ಜ್ಯೋತಿಯದ. ಪಣತೆಗೆ ಬೆಲೆ ಕಟ್ಟಬಹುದು, ಬತ್ತಿಗೆನೂ ಬೆಲೆ ಕಟ್ಟಬಹುದು, ಎಣ್ಣೆಗೆನೂ ಕಟ್ಟಬಹುದು. ಜ್ಯೋತಿಗೆ ಏನು ಬೆಲೆ ಕಟ್ಟುವುದು? ಏನು ಬೆಳಗ್ತದೆ? ಒಂದು ಇಷ್ಟ ಪಣತೆ ಸುತ್ತಮುತ್ತ ತನ್ನ ಬೆಳಕನ್ನು ಈಗ ಹರುತದಲ್ಲ, ಆ ಜ್ಯೋತಿಯ ಬೆಲೆ ಎಷ್ಟು? ಹಾಗೆ ದೇಹಕ್ಕೆ ಬೆಲೆ ಕಟ್ಟಬಹುದು, ಪ್ರಾಣಕ್ಕೆ ಬೆಲೆ ಕಟ್ಟಬಹುದು, ಮನಸ್ಸಿಗೆ ಬೆಲೆ ಕಟ್ಟಬಹುದು, ಆದರೆ ಒಳಗಿರುವಂಥ ಆತ್ಮಜ್ಯೋತಿಗೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಅದರ ಬೆಲೆ ಎಷ್ಟು ಹೇ? ಈಗ ದೇಹಕ್ಕೆ ಬೆಲೆ ಕಟ್ಟುತ್ತಾರೆ, ಲಗ್ನ ಆಗುವಾಗ ಕಟ್ಟುವುದಿಲ್ಲೇನು? ಈ ವರ ಇವ ಎಷ್ಟರವ, ವರದಕ್ಷಿಣ ಅಂತ ಕೊಡೋದಿಲ್ಲ. ಇವನು ವರನ ಮೌಲ್ಯಮಾಪನ ಮಾಡ್ತಾರೆ. ಇವ 10,000ದವ, ಇವ ಲಕ್ಷದವ ಅಂತ ಮಾಡ್ತಾರೆ. ಹೌದಲ್ಲ ಹೇಳಿ? ಅದಕ್ಕೆಲ್ಲ ಕಟ್ಟಕ್ಕೆ ಬರ್ತದ. ಆದ್ರೆ ಆತ್ಮಜ್ಯೋತಿಗೆ ಏನು ಬೆಲೆ ಕಟ್ಟೋದು? ಜೀವಜ್ಯೋತಿಗೆ ಏನು ಬೆಲೆ ಕಟ್ಟೋದು?
ಹೌದಲ್ಲ ಹೇಳಿ? ಬೆಳಕಿಗೆ ಏನು ಬೆಲೆ ಕಟ್ಟೋದು? ಬೆಳಕಿನಲ್ಲಿ ಕಾಣುವಂಥ ಪ್ರತಿಯೊಂದು ವಸ್ತುವಿಗೆ ಬೆಲೆ ಕಟ್ಟಬಹುದು. ಆದರೆ ಎಲ್ಲವನ್ನ ತೋರಿಸುವ ಬೆಳಕಿಗೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಹಾಗ ನಮ್ಮೊಳಗ ಎರಡದಾವ. ಒಂದು ಬೆಲೆಗೆ ನಿಲುಕ್ತದ, ಇನ್ನೊಂದು ಬೆಲೆಗೆ ನಿಲುಕುವುದಿಲ್ಲ. ಇವೆಲ್ಲ ಅದಾವಲ್ಲ, ಇವು ನಿಲುಕ್ತಾವ. ಅವ್ರ ಕಿಮ್ಮತ್ತೆಷ್ಟು, ಇವ್ರ ಕಿಮ್ಮತ್ತೆಷ್ಟು ನಾವು ಕಟ್ಟುವುದಿಲ್ಲ. ಒಂದು ದನಕ್ಕೆ ಇದಕ್ಕೆ ಎಷ್ಟಪ್ಪ ಅಂತ ನಾವು ಕಟ್ತೇವಿ. ಹಂಗೆ ಈ ಹುಡುಗನಿಗೆ ಎಷ್ಟು ಕಿಮ್ಮತ್ತ ಕಟ್ತೇವಿಲ್ಲ ಹೇಳಿ. ಅವನ ಪಗಾರ 10,000 ಇದ್ರೆ ಅವನ ಬೆಲೆ ಎಷ್ಟು? 10,000. ಲಕ್ಷ ಇದ್ರೆ ಅವನ ಬೆಲೆ ಎಷ್ಟು? ಲಕ್ಷ. ಆದರೆ ಆತ್ಮ ಜ್ಯೋತಿಗೆ ಬೆಲೆ ಕಟ್ಟಲಿಕ್ಕಾಗ್ತದೇನು ಹೇಳಿ? ಎಲ್ಲದಕ್ಕೂ ಬೆಲೆ ಕಟ್ಟಬಹುದು ಜಗತ್ತಿನಲ್ಲಿ. ಒಂದೇ ಒಂದು ವಸ್ತು ಅದು ಎಲ್ಲವನ್ನ ಅರಿಯುವ ವಸ್ತು, ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಅಂಥ ವಸ್ತು ಎಲ್ಲದ? ನಮ್ಮ ಒಳಗೆ ಅದ. ಅದಲ್ಲ ಜ್ಞಾನ ಅಂತದಲ್ಲ, ಜ್ಞಾನದ ಜ್ಯೋತಿ ಒಳಗೆ ಹೊಳಿತದಲ್ಲ, ಅದೇ ಆತ್ಮ ಜ್ಯೋತಿ ಅದ. ಅದಕ್ಕೇನರೆ ಬೆಲೆ ಕಟ್ಟಲಿಕ್ಕಾಗ್ತದೇನು ಹೇ? ಒಂದು ಅರಮನೆಗೆ ಬೆಲೆ ಕಟ್ಟಬಹುದು, ಅರಮನೆಯೊಳಗಿರುವ ಎಲ್ಲ ಸಂಪತ್ತಿಗೆ ಬೆಲೆ ಕಟ್ಟಬಹುದು. ಆದರೆ ಅಲ್ಲಿ ಹೊಳಿತಾ ಇರುವ ಒಂದು ದೀಪಕ್ಕೇನರೆ ಬೆಲೆ ಕಟ್ಟಲಿಕ್ಕಾಗ್ತದೇನು ಹೇಳಿ? ಅದನ್ನು ಎಲ್ಲಿಂದರೇ ತರ್ಲಿಕ್ಕಾಗ್ತದೇನು? ಅದು ಅಲ್ಲೇ ಹೊಳೆಯೋ. ಎಷ್ಟು ಅದ್ಭುತದ ಅದು. ಇರೋ ತಕ ಶರೀರಕ್ಕೆ ಬೆಲೆ, ಅದು ಒಳಗೆ ಸುಳಿಯೋ ತಕ, ಅದರ ಬೆಳಕಿರೋ ತಕ ನಮ್ಮ ಮನಸ್ಸಿಗೆ ಬೆಲೆ, ನಮ್ಮ ಬುದ್ಧಿಗೆ ಬೆಲೆ, ನಮ್ಮ ಸಂಪತ್ತಿಗೂ ಬೆಲೆ. ಆದರೆ ಆ ದೀಪಕ್ಕೆ ಏನು ಬೆಲೆ ಹೇಳಿ? ಬಡವರ ಮನೆಯಾದರೂ ದೀಪೇ ಅದೇ. ಅವ್ರ ಮನೆಯೊಳಗೆ ಪಣತಿರಬಹುದು, ಮಣ್ಣಿಂದಿರಬಹುದು ಪಣತಿ. ಶ್ರೀಮಂತರ ಮನೆಯೊಳಗ ಮುತ್ತು ರತ್ನಗಳದ್ದಿರಬಹುದು. ಆದರೆ ದೀಪ ಮಾತ್ರ ಒಂದೇ.
ಇಲ್ಲ, ದೀಪ ಒಂದೇ. 10 ಎಕರೆದಾವ ಇರಬಹುದು, 1000 ಎಕರೆದಾವ ಇರಬಹುದು, ಆದರೆ ಏನು ಒಂದೇ? ಬೆಳಕ ಒಂದೇ. ಅವನೊಳಗೊಂದೇನು ಜ್ಞಾನದ ಬೆಳಕದ ಅದು ಒಂದೇ. ನಮ್ಮ 10,000 ಎಕರೆ 1,000 ಎಕರೆ ಏನೇ ಇರಲಿ, ಅದೆಲ್ಲ ಹೊರಗೆ, ಒಳಗಿರೋದೊಂದು ಬೆಳಕ. ಅದು ಹೋದ ಬಳಿಕ ಯಾವುದಕ್ಕೇನು ಬೆಲೆ ಹೇಳಿ? ಯಾವುದಕ್ಕೇನು ಬೆಲೆ ಅದ? ಹಾಗ ದೀಪಕ್ಕೆ ಹೊರಗೆ ಬೆಳಕಿಗೆ ಹೆಂಗೆ ಬೆಲೆ ಅದ, ಹಾಗ ನಮ್ಮ ಅಂತರಂಗದೊಳಗಿರುವಂಥ ಅರಿವಿನ ಬೆಳಕದ ಅಲ್ಲ, ಅದಕ್ಕೆ ಬಹಳ ಬೆಲೆ. ಅರಿವಿನ ಬೆಳಕಂದ್ರೇನು? ನಾ ಅದೇನಿ ಅಂತ ಅನಿಸ್ತದಿಲ್ಲ. ಅದೇ ಇದು ಮೇಜು, ಇದು ಹೂವ, ಇದು ಬಟ್ಟೆ, ಇವೆಲ್ಲ ಹೇಳ್ತದಲ್ಲ, ಅದೇ ಜ್ಞಾನ. ಅದು ಜ್ಞಾನ. ಅದು ಇಲ್ಲ ಆದರೆ ಇಲ್ಲ, ಎಲ್ಲ ಅದಾವ, ಅದನ್ನು ತಿಳ್ಕೊಳ್ಳೋದೊಂದು ಇರಬೇಕಲ್ಲ, ಬೆಳಕು ಬೇಕಲ್ಲ. ಆ ಜ್ಞಾನದ ಬೆಳಕಿಗೆ ಏನಂತಾರೆ? ಆತ್ಮ ಬೆಳಕ. ಎಷ್ಟು ಚಲೋ ಇಲ್ಲ ಅದೊಂದು ಬೆಳಕ. ಮೈ ಕೆಂಪಿರಲಿ ಕಪ್ಪಿರಲಿ, ಬೆಳಕ ಮಾತ್ರ ಬೆಳಕ. ಬೆಳಕೇನ್ರೆ ಕಪ್ಪ, ಬೆಳಕು ಹಳದಿ ನೀಲಿ, ಹೀಗೇನ್ರೆ ಆಗ್ತಾವೇನು? ಕಿರಣಗಳು ಕಿರಣಗಳೇ. ಎಷ್ಟು ಅದ್ಭುತದ. ಹಾಗ ಆತ್ಮ ಆತ್ಮವೇ. ಬಡವರ ಆತ್ಮ ಬ್ಯಾರೆ, ಶ್ರೀಮಂತರ ಆತ್ಮ ಬ್ಯಾರೆ ಅಂತ ಎಲ್ಲದ ಎಲ್ಲದ. ಬಡವರ ಮನೆಯ ಜ್ಯೋತಿ ಶ್ರೀಮಂತರ ಮನೆಯ ಜ್ಯೋತಿ ಹೇಗ ಬೇರೆ ಅಲ್ಲ, ಹಾಗ ಬಡದೇಹದ ಆತ್ಮವೇ ಇರಲಿ ಶ್ರೇಷ್ಠ ದೇಹದ ಆತ್ಮವಿರಲಿ, ಅದು ಒಂದೇ. ಅದಕ್ಕೆ ಸ್ತ್ರೀ ಪುರುಷ ಶ್ರೀಮಂತ ಬಡವ ಅನ್ನುವ ಭೇದ ಅಲ್ಲಿಲ್ಲ, ಅಲ್ಲಿಲ್ಲ. ಅದನ್ನು ಅರಿತುಕೊಂಡಾಗ ಮನುಷ್ಯ ಸಮಾಧಾನವಾಗಿ ಬಾಳತಾನ. ಮನೆ ನೋಡಿದರೆ ಸಮಾಧಾನದಿಂದ ಬದುಕಲಿಕ್ಕಾಗುವುದಿಲ್ಲ. ಯಾಕೆ? ನಮ್ಮ ಮನೆ ಸಣ್ಣದಿರ್ತದ, ಇನ್ನೊಬ್ಬರ ಮನೆ ದೊಡ್ಡದಿರ್ತದ, ಅಥವಾ ನಮ್ಮದರೇ ದೊಡ್ಡದಿರ್ತದ, ಅವರದೇ ಸಣ್ಣದಿರ್ತದ. ಅವೆಲ್ಲ ಹೊಂದಿಸಿ ಹೋಲಿಸಿ ನೋಡಿದರೆ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ.
ಹೌದಲ್ಲ ಹೇಳಿ? ಇವೆಲ್ಲ ಭಿನ್ನ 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 ಭಿನ್ನವಾಗ್ತಾವ. ಆದರೆ ಏನಂದು ಆತ್ಮ ಜ್ಯೋತಿ ಅಥವಾ ದೀಪ ಉರಿತದಲ್ಲ, ಆ ದೀಪಕ್ಕೆ ಬೆಲೆ ಇಲ್ಲ. ಅಂದ್ರೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಬರೋದಿಲ್ಲ, ಅದು ಕೇವಲ ಬೆಳಕ. ಹಾಗ ನಮ್ಮ ದೇಹ ಅಂದ್ರೆ ಒಂದಿಟ್ಟು ಸಣ್ಣ ಪುಟ್ಟು ಮನೆಗಳಿದ್ದಂಗೆ, ಕೆಲವು ಗುಡಿಸಲದಂಗದಾವ, ಕೆಲವು ಅರಮನೆ ಹಂಗದಾವ, ಇಲ್ಲೇನು ಕೆಲವು ಕಲ್ಲಿನೂ ಅದಾವ, ಕೆಲವು ಕೆಂಪದಾವ, ಬೆಳ್ಳಗದಾವ, ಏನೆಲ್ಲ ಅದಾವ. ಆದರೆ ದೀಪ ಮಾತ್ರ ಒಂದೇ, ಜೀವದೀಪ, ಆತ್ಮದೀಪ. ಅದನ್ನು ಅರಿತುಕೊಂಡವರಿಗೆ ಸಂತರು ಶರಣರು ಅಂತ ನಾವು ಕರೆಯೋದು. ಈಗೇನು ಜಗತ್ತಿನ ಶ್ರೇಷ್ಠ ಜನ ಅಂತ ನಾವು ಹೇಳ್ತೇವಲ್ಲ, ಅವರು ಯಾರು? ನಮ್ಮ ದೇಹ ನಮ್ಮ ಮನಸ್ಸುಗಳ ಮಧ್ಯದಲ್ಲಿ ಒಂದು ಆತ್ಮದ ಜ್ಯೋತಿ ಹೊಳಿತದಂತೆ ಯಾರು ತಿಳ್ಕೋತಾರಲ್ಲ ಅವರೇ ಮಹಾತ್ಮರು. ಇಲ್ಲೇನು ನನ್ನೊಳಗೂ ಜ್ಯೋತಿ ಅದ, ನಿಮ್ಮೊಳಗೂ ಜ್ಯೋತಿ ಅದ, ಅದು ಜ್ಞಾನ ಜ್ಯೋತಿ. ಜ್ಞಾನ ಜ್ಯೋತಿ. ಈ ಹೊರಗಿಂದ ನೋಡಿದರೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅನಿಸ್ತದ. ನಾವು ದೊಡ್ಡವರು, ನಾವು ಸಣ್ಣವರು, ಕುರ್ಚಿ ಅವು ಇವು ಎಲ್ಲ ನಮ್ಮನ್ನು ಸಣ್ಣ ಮಾಡ್ತಾವ, ದೊಡ್ಡ ಮಾಡ್ತಾವ. ಈಗ ಮಾಡೋದಿಲ್ಲೇನು, ಸಣ್ಣ ಕುರ್ಚಿ ದೊಡ್ಡ ಕುರ್ಚಿ. ಭಾಳ ಆಶ್ಚರ್ಯದ. ಒಂದು ದೊಡ್ಡ ಸಭೆಗೆ ಹೋಗ್ರಿ, ಅಲ್ಲಿ ಸಾಲಾಗಿ ಕುರ್ಚಿ ಹಾಕಿರ್ತಾರೆ, ಅವರವರ ಯೋಗ್ಯತೆಗೆ ತಕ್ಕಂಗೆ ಕೂಡ್ರಿಸ್ತಾರೆ. ಇಲ್ಲೇನು ಬೇಕಾದವ್ರು ಬೇಕಾದಲ್ಲಿ ಕೂಡ್ರಿ ಅನ್ನೋದಿಲ್ಲ ಅವರು. ನಡುವ ಹಾಕಿ ಅಲ್ಲಿ ಕೆಲವ್ರನ್ನ ನಡುವು ಕುಂಡ್ರಿಸ್ತಾರೆ, ಕೆಲವ್ರನ್ನ ದಂಡಾಗ ಇಲ್ಲೇ ಕುಂಡ್ರಿ ಅಂತಾರೆ, ಕೆಲವ್ರಿಗೆ ಹೇಳ್ತಾರ ನೀವು ಅಂಕಾತ ಇಳೀರಿ, ಅವ್ರು ಬೇರೆ ಅವ್ರು ಬಂದಾರ ಅಂತಾರೆ. ಇಲ್ಲಿ ಇಳಿಸೋದು ಏರ್ಸೋದು ಇಳಿಸೋದು ಏರ್ಸೋದು ಇರ್ತದ. ಒಂದು ಸಭಾದಾಗ ಇವನ್ ನಡು ಕುಂಡ್ರಿಸಿರ್ತಾರೆ, ಇನ್ನೊಂದು ಸಭಾದಾಗ ಹೊರಗೆ ಹಾಕಿರ್ತಾರೆ. ಎಲ್ಲ ಕಡೆ ಕೂಡಿಸ್ತಾರೇನೋ ಹೇಳಿ. ಈಗ ನಮಗೆ ಕುರ್ಚಿ ಕೊಟ್ಟಾರ, ಏಟೋ ತಕ ಏಟೋ ತಕ, ಈಗ 7 ಆಗ್ಯದ, ಇನ್ನೊಂದು ಅರ್ಧ ತಾಸು ಅಷ್ಟೇ ನಮಗೆ ಕೊಟ್ಟಾರ. ಹೌದಲ್ಲ ಹೇಳಿ? ಆ ಬಳಿಕ ನೀವರೇ ಕುಂಡ್ರಿ, ಅವರರೇ ಕುಂಡ್ರಿ, ಯಾರು ಕೂತ್ರೇನು?
ನಮ್ಮ ನಮ್ಮ ಕುರ್ಚಿಗಳಿಗೆ ಮಿತಿ ಪತಿ ಎಲ್ಲ ಇರ್ತದ. ಆದ್ರೆ ಆತ್ಮ ಅಂತದಲ್ಲ, ಅದರ ಅರಿವ ಉಂಟಾಯಿತು ಅಂದರೆ, ಅದರ ಅನುಭವ ಉಂಟಾಯಿತು ಅಂದರೆ ಆ ಮನುಷ್ಯ ಸಂತೋಷಿಯಾಗಿರ್ತಾನೆ. ಅಸಂತೋಷ ಎಲ್ಲೆ ಎಲ್ಲಿ ಹೊಂದಿಕೆ ಹೋಲಿಕೆ ಅಂತ ಇರ್ತದ ಅಲ್ಲಿ ಅಸಂತೋಷ ಇರ್ತದೆ. ಮ್ಯಾಲ ಕೆಳಗ ಇರ್ತದಲ್ಲ ಅಲ್ಲಿ ಅಸಂತೋಷ, ಒಳಗೆ ಹೊರಗೆ, ಹೌದಲ್ಲ ಹೇಳಿ? ಸಿರಿವಂತ ಬಡವ, ಕಲಿತವ ಕಲೀಲಾರ್ದವ, ಇವೆಲ್ಲ ಭೇದಗಳು ಜಗತ್ತಿನಾಗಿರುವೆ. ಎಲ್ಲವನ್ನ ತೆಗೆದು ಹಾಕ್ಲಿಕ್ಕೆ ಆಗ್ತದೇನು ಹೇಳಿ? ಈಗ ವರ ಇರ್ತಾರೆ, ಎಲ್ಲ ವರದ ಬೆಲೆ ಅಷ್ಟ ಇರ್ತದೇನು? ದೊಡ್ಡ ವರದ ಬೆಲೆ ದೊಡ್ಡದಿರ್ತದ, ಸಣ್ಣ ವರದ ಬೆಲೆ ಸಣ್ಣದಿರ್ತದ. ಇದೆಲ್ಲ ಏಕರೂಪ ಸಮರೂಪ ಅಂತ ಹೇಳಲಿಕ್ಕಾಗ್ತದೇನು ಹೇಳಿ? ಎಲ್ಲಾದರೂ ಸಾಧ್ಯವೇ? ಜಗತ್ತಿರೋದೇ ವೈವಿಧ್ಯಪೂರ್ಣ, ವೈವಿಧ್ಯಪೂರ್ಣ. ಬೇರೆ ಎಲ್ಲಿರ್ಬೇಕು ಅಲ್ಲೇ ಇರಬೇಕು. ನಾ ಕೆಳಗೆ ಯಾಕೆ ನಾ ಮ್ಯಾಲ ಬರ್ತೀನಿ ಅಂದ್ರೆ ಹೇಳಿ? ಬೇರೂ ಸಾಯ್ತದ, ಗಿಡನೂ ಸಾಯ್ತದ. ಮ್ಯಾಲ ಹೂವು ಹಣ್ಣುಗಳಿರ್ತಾವ, ಅವು ಮ್ಯಾಲ ಹೊಳಿತಾ ಇರ್ತಾವ, ಅವು ಬಡ್ಡೆ ಅಂತದ. ನಿಮ್ಮನ್ನೆಲ್ಲ ಹೊತ್ತುಕೊಂಡು ನಾನು ಸಣ್ಣವಾಗಿ ಬಿಟ್ಟೇನಿ, ನೀವು ಮೆರ್ಯಾಕತ್ತೀರಿ ಮ್ಯಾಲ ಅಂತದ ಅಂದ್ರೆ ಇದು ಮ್ಯಾಲ ಹೋದ್ರೆ ಅದರ ಗತಿ ಏನು? ಬಡ್ಡಿನೇ ಮ್ಯಾಲ ಹೋಯ್ತಂತ ಇಟ್ಕೊಳ್ಳಿ ಹೇಳಿ. ಹಾಗಾಗುವುದಿಲ್ಲ. ಯಾವುದು ಎಲ್ಲಿರಬೇಕೋ ಅಲ್ಲಿ ಇದ್ರೆ ಅದಕ್ಕೆ ಸುರಕ್ಷಿತತ, ಅದು ಸುರಕ್ಷಿತ. ಇದನ್ನೆಲ್ಲ ತೆಗೆದು ಸಮ ಮಾಡ್ತೇನೆ ಅಂತ ನಾವು ಹೋದರೆ ಇವು ಬೇರೆ ಮ್ಯಾಲ ಬರಬೇಕಾಗ್ತದೆ, ಗಿಡ ಸರಿಬೇಕಾಗ್ತದೆ, ಹೂ ಹಣ್ಣುಗಳು ಬೀಳಬೇಕಾಗ್ತದೆ, ಮುಗಿದ ಹೋಯ್ತು. ಇದೊಂದು ವಿಶೇಷ ವ್ಯವಸ್ಥಾದ ಈ ಜಗತ್ತಿನೊಳಗೆ. ಪೂರ್ವ ಪೂರ್ವವೇ, ಪಶ್ಚಿಮ ಪಶ್ಚಿಮವೇ, ಎಲ್ಲ ಅಷ್ಟೇ. ಸಶಕ್ತರು ಸಶಕ್ತರೇ, ಅಶಕ್ತರು ಅಶಕ್ತರೇ. ಸುಂದರ ಸುಂದರ, ಕಡಿಮೆ ಸುಂದರ, ಹೆಚ್ಚು ಸುಂದರ, ಅವೆಲ್ಲ ಇರೋದೇ.
ಹೌದಲ್ಲ ಹೇಳಿ? ಈಗ ನಿಮ್ಮೂರದ ಮುಂಬೈದಂಗೆ ಆಗ್ತದೆ ನೀವು ಊರ. ಏನು ವಿಮಾನ ಬರ್ತಾವ ಇಲ್ಲೇ? ಯಾವಾಗರೇ ಬಂದಾವೇನು? ಏನೋ ಅಕಸ್ಮಾತ್ ದಾರಿ ತಪ್ಪಿ ಮಷೀನ್ ಕೆಟ್ಟ ಬಿದ್ರೆ ಹೋಯ್ತೆ ವಿನಃ ಆಗೋದಿಲ್ಲ. ನಿಮ್ಮಲ್ಲಿ ಎಲ್ಲಿ ಬರ್ತಾವ? ಅಲ್ಲಿ ಮುಂಬೈದಂಥ ಬೆಂಗಳೂರಂಥ ಪಟ್ಟಣದಾಗ ಪ್ರತಿ 3 ನಿಮಿಷಕ್ಕೆ ಒಂದು ವಿಮಾನ ಇಳಿತದ, ಒಂದು ವಿಮಾನ ಹಾರ್ತಿರ್ತದ. ಅವ್ರದ್ದು ಮುಂಬೈದವರು ಅವರು, ನಾವು ಕಾಖಂಡಕಿಯವರು. ಹೌದಲ್ಲ ಹೇಳಿ? ಎಷ್ಟು ಆರಾಮದಿರಿ. ಬೆಳಗಿನ ವೇಳೆ ಎದ್ದು ಎಷ್ಟು ಚಂದಾಗಿ ಇಲ್ಲಿ ಬಂದು ಕೂತು ನಕ್ಕೋತಿರ್ತೀರಲ್ಲ. ಮುಂಬೈದವ್ರನ್ನ ಹಿಂಗೆ ಒಂದು ದಿವಸ ಮಾಡ್ರಿ ನೋಡ್ರಿ ಹೆಂಗಾಗ್ತದೆ. ಆಗುದಿಲ್ಲ. ಅದು ಅದೇ, ಇದು ಇದೇ. ಇಲ್ಲಿರುವ ವೈಭವ ಇಲ್ಲೇ, ಅಲ್ಲಿರುವ ವೈಭವ ಅಲ್ಲೇ. ಅದನ್ನು ಒಂದು ಮಾಡಲಿಕ್ಕಾಗುವುದಿಲ್ಲ. ನಿಮ್ಮಂಗೆ ಮುಂಬೈ ಮಾಡೋಕ್ಕಾಗ್ತದೆ, ಬೆಂಗಳೂರು ಮಾಡೋಕ್ಕಾಗ್ತದೆ? ಎಷ್ಟು ಸ್ವಚ್ಛ ಹವಾ ಅದ ಇಲ್ಲಿ. ಇದನ್ನು ಎಲ್ಲಿತ್ತಾರೆ ಅವರು ಬೆಂಗಳೂರವರು ಹೇಳಿ? ಎಷ್ಟು ಸ್ವಚ್ಛ ಹವಾ, ಪ್ರಾಣವಾಯು ಏನು ಸ್ವಚ್ಛದ, ತಾಜಾ ತಾಜಾ. ಇಲ್ಲಿ ಕೂತ್ರೆ ಒಂಥರ ಏನಾಗ್ತದ, ಒಂಥರ ಸಂತೋಷ ಆಗ್ತದ, ಒಂಥರ ಚೈತನ್ಯ ಬರ್ತದ. ಹೌದಲ್ಲ ಹೇಳಿ? ತಂಪು ವಾತಾವರಣ, ಏನು ಮಜಾ ಅದ. ಬಹಳ ತಂಪಲ್ಲ, ಬಹಳ ಬಿಸಿ ಅಲ್ಲ, ತಂಪು ಗಾಳಿ ಹಿಂಗ ಒಂದಿಟ್ಟು ಅಷ್ಟು ಇಷ್ಟು ಬೀಸ್ತದ. ಸೂರ್ಯನ ಕಿರಣಗಳು ಒಂದೇಟು ಬಂದು ಎಲ್ಲ ಕಡೆ ಬೆಳಕ ಚೆಲ್ತವ. ನೀವೆಲ್ಲ ಸ್ನಾನ ಮಾಡಿ ಬಂದು ಕುಂತೀರಿ. ಇದೊಂದು ವೈಭವ ಅಲ್ಲಿ ಬರ್ತದೇನು? ನಿಮ್ಮದ ನಿಮ್ಮದೇ, ಅವ್ರದ ಅವ್ರದೇ. ಹೌದಲ್ಲ ಹೇಳಿ? ನಿಮ್ಮದು ಬೇರೆ, ಅವ್ರದ್ದು ಬೇರೆ. ಇಬ್ಬರನ್ನ ಒಂದು ಮಾಡಕ್ಕೆ ಹೋದ್ರೆ ಇಬ್ಬರಿಗೆ ಹುಚ್ಚಿಡಿತದ. ನಿಮ್ಮನ್ನು ಹೋದ ಮುಂಬೈ ಪಟ್ಟಣದಾಗ ಬಿಟ್ಟು ಬಿಟ್ರೆ ಹೆಂಗಾಗ್ತದ? ಮುಂಬೈದವನ್ ತಂದು ಇಲ್ಲಿ ಬಿಟ್ರೆ ಇಬ್ಬರ ಗತಿ ನೋಡ್ಬೇಕು. ಹೌದಲ್ಲ ಹೇಳಿ? ನಿಮ್ಮದ ದಿಕ್ಕ ತಪ್ತದ ಮುಂಬೈದಾಗ. ಅವರು ಇಲ್ಲಿ ಬಂದ್ರೆ ಅವ್ರಿಗೆ ಹುಚ್ಚೆ ಹಿಡಿತದ.
ಹೌದಲ್ಲ ಹೇಳಿ? ಇಲ್ಲೇನದ? ಏನಿಲ್ಲ. ಆದರೆ ಅಲ್ಲಿಲ್ಲದ್ದು ಇಲ್ಲದ, ಅದನ್ನು ಅನುಭವಿಸಬೇಕು ಮನುಷ್ಯ. ಅಲ್ಲಿಲ್ಲ ಅಷ್ಟು ಇಷ್ಟು ಒಳ್ಳೆ ವಾತಾವರಣ ಬೇರೆ ಪಟ್ಟಣಗಳಲ್ಲಿ, ದೊಡ್ಡ ಪಟ್ಟಣಗಳಲ್ಲಿ ಅಂತ ಏನು ಹೇಳ್ತೇವಿ ಅಲ್ಲಿಲ್ಲ. ಅವು ಭಾರೀ ಪಟ್ಟಣಗಳು. ಈಗ ದಿಲ್ಲಿ ಅದ ಅಲ್ಲ, ಏನು ಪಟ್ಟಣ, 3 ಕೋಟಿ ಜನ, 3.5. ಏನ ಹವಾ, ಹೆಂಗ ಧೂಳು ಬರ್ತಿರ್ತದ, ಏನು ಹವಾ, ಹೌದಲ್ಲ ಹೇಳಿ? ಹವಾ ಅಂದ ಕೂಡಲೇ ಏನು ಹವಾ ಅಂದ ಕೂಡಲೇ ನೀವು ಹೆಂಗೆ ತಿಳ್ಕೊಂಡಿರಿ? ಧೂಳು ಬರ್ತಿರ್ತದ, ನೂರಾರು ಕಿಲೋಮೀಟರ್ದಿಂದ ಹೆಂಗೆ ಹೊಗೆ ಹರಿದು ಇಡೀ ದಿಲ್ಲಿ ಪಟ್ಟಣವನ್ನು ಮುಚ್ಚಿ ಬಿಡ್ತದೆ. ನಿಮ್ಮದೆಲ್ಲಿದು ಬರ್ತದೆ? ಇಲ್ಲಿ ಗಾಳಿ ಬರ್ತದ, ಸಹ್ಯಾದ್ರಿ ಬೆಟ್ಟದಿಂದ ಗಾಳಿ ಬರ್ತದೆ, ಮಳೆ ಹನಿಗಳು ಬರ್ತಾವ ಸಾಗರದಿಂದ. ಎಷ್ಟು ಅದ್ಭುತದ ನಿಮ್ಮೂರ ಹೇಳಿ, ಎಷ್ಟು ಚಂದದ. ಇದನ್ನ ಅರ್ಥ ಮಾಡ್ಕೋಬೇಕು. ಹೊರಗೆ ಏನೇನದ ಅಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇರೋದೇ.